ನೋಟಿಸ್ ಮೂಲಕ ಯತ್ನಾಳ್ ಬೆದರಿಸೋದಕ್ಕೆ ಸಾಧ್ಯ ಇಲ್ಲ. ದೆಹಲಿಯಲ್ಲಿ ಹರಿಹರ ಶಾಸಕ ಬಿಪಿ ಹರೀಶ್ ತಿರುಗೇಟನ್ನ ಕೊಟ್ಟಿದ್ದಾರೆ. BYV ಕಡೆ ಪ್ರಯತ್ನ ಅಂತ ನೋಟಿಸ್ ಕೊಡಿಸಿರಬಹುದು, ವಿಜಯೇಂದ್ರ ಅವರ ಕಡೆ ಪ್ರಯತ್ನ ಇದಿರಬಹುದು, ನಾವು ಹೈಕಮಾಂಡ್ ವಿರುದ್ಧ ಹೋಗಲ್ಲ ಅಂತ ಹೇಳಿದ್ದೇವೆ. ನೋಟಿಸ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಉತ್ತರಿಸ್ತಾರೆ. ದೆಹಲಿಯಲ್ಲಿ ಹರಿಹರ ಶಾಸಕ ಬಿಪಿ ಹರೀಶ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ನೀಡಿದ್ದಾರೆ. ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಬಿಪಿ ಹರೀಶ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ನೋಟಿಸ್ ಮೂಲಕ ಯತ್ನಾಳ್ರನ್ನ ಬೆದರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ.
ಬರ್ತೀವಿ ಅಂತ ಹೇಳಿದ್ರು. ಆದರೆ ಆ ಪೂಜೆಯಲ್ಲೆಲ್ಲೂ ಅವರು ನಾನು ಅಲ್ಲಿದ್ದಾಗ ನೋಡಿ, ವಿಜಯೇಂದ್ರ ಅವರು ಸೋಮಣ್ಣವ್ರ ಮನೆ ಪೂಜೆಗೆ ಬರ್ತೀವಿ ಅಂತ ಹೇಳಿದ್ರು. ಆದರೆ ಆ ಪೂಜೆಯಲ್ಲೆಲ್ಲೂ ಅವರು ನಾನು ಅಲ್ಲಿದ್ದಾಗ ನೋಡಲಿಲ್ಲ. ನನಗನ್ನಿಸ್ತದೆ ಅವರು ಕೊನೆಗೆ ಕಡೆ ಪ್ರಯತ್ನ ಅಂಥೇಳಿ ಮತ್ತೊಮ್ಮೆ ನೋಟಿಸ್ ಕೊಡಿಸಿರ್ಬೋದು, ಹೈಕಮಾಂಡ್ ಗಮನಕ್ಕೆ ತಂದಿರ್ಬೋದು. ಅದು ಸರಿಯಾದಂಥ ಉತ್ತರವನ್ನು ಕೊಡ್ತೇವೆ. ಒಟ್ಟಾರೆ ಯತ್ನಾಳ್ ಮತ್ತು ನಮ್ಮ ತಂಡದಿಂದ ಯಾವುದೇ ಕಾರಣಕ್ಕೂ ಹೈಕಮಾಂಡ್ ವಿರೋಧ ಹೋಗೋದಿಲ್ಲ. ನಮಗೆ ವಿಶ್ವಾಸ ಇದೆ, ಹೈಕಮಾಂಡ್ ಸರಿಯಾದ ತೀರ್ಮಾನ ತೆಗೆದುಕೊಳ್ತಾರೆ.